ನಮಸ್ಕಾರ, ನಾನು ನಿಮ್ಮ lucky likesh yash. ಗಾಯ್ಸ್, ಇವತ್ತು ಯೂಟ್ಯೂಬರ್ಸ್ಗಳಿಗೆ ಯೂಟ್ಯೂಬರು ಒಂದು ಶಾಕಿಂಗ್ನ ಕೊಟ್ಟಿದ್ದಾರೆ. ಯಾಕೆಂತಂದರೆ ಇವಾಗ ಒಂದು ಹೊಸ ಒಂದು policy ಬಂದು ಆ್ಯಡ್ ಆಗಿದೆ ಯೂಟ್ಯೂಬಲ್ಲಿ. ತುಂಬ ಜನ ಈ ಒಂದು ಪಾಲಿಸಿನ ನೆಗ್ಲೆಕ್ಟ್ ಮಾಡ್ತಾ ಇರ್ತೀರಾ, ಬಟ್ ಇನ್ನು ಮುಂದೆ ನೀವು ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಇದರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಏನು ಪಾಲಿಸಿನ ಆ್ಯಡ್ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಆಯಿತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ನೀವು ನೋಡಿರ್ತೀರ ಯೂಟ್ಯೂಬಲ್ಲಿ ಯೂಟ್ಯೂಬರ್ಸ್ಗಳು ಗಿವ್ ಅವೇ ಅಂತ ಮಾಡ್ತಾ ಇರ್ತಾರೆ. ಸೊ ಇದರಿಂದ ಏನು ಉಪಯೋಗ ಅಂತಂದರೆ, ಸೊ ಅವರ ಒಂದು ಆಡಿಯನ್ಸ್ಗಳಿಗೆ ಒಂದು ಬೆನಿಫಿಟ್ನ ಕೊಡುವಂಥದ್ದು. ಲೈಕ್ ಇವಾಗ ಸೊ ನಾನು ನಿಮಗೆ ಈ ಒಂದು ಪ್ರಾಡಕ್ಟ್ನ ಕೊಡ್ತೀನಿ, ಸೊ ನನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ, ಸೊ ಆ್ಯಂಡ್ ಈ ಥರ ಮಾಡಿ ಅಂತಂದ್ಬಿಟ್ಟು ಕೆಲವೊಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಯೂಟ್ಯೂಬರ್ಸ್ಗಳು ಕೊಟ್ಟಿರ್ತಾರೆ. ಅದನ್ನು ಫಾಲೋ ಮಾಡಿದ್ಮೇಲೆ ಅದಾದಮೇಲೆ ಸೊ ಯಾರಿಗೋ ಒಬ್ರಿಗೆ ಅವರೊಂದು ಫೇವ್ರೇಟ್ ಸಬ್ಸ್ಕ್ರೈಬರ್ಸ್ಗಳಿಗೆ, ಸೊ ಯಾರು ಮಾಡಿರ್ತಾರೆ, ರೂಲ್ಸನ್ನು ಫಾಲೋ ಮಾಡಿರ್ತಾರೆ, ಅವ್ರಿಗೆ ಆ ಒಂದು ಪ್ರಾಡಕ್ಟ್ಸ್ಗಳನ್ನ ಕಳಿಸೋದು, ಮನೆಗೆ ಗಿಫ್ಟ್ ಮಾಡೋದು, ಈ ಥರ ಎಲ್ಲ ನೀವು ನೋಡ್ತಾ ಇದ್ದೀರಿ ಯೂಟ್ಯೂಬಲ್ಲಿ. ಬಟ್ ಇನ್ನು ಮುಂದೆ ನೀವು ಇದನ್ನು ನೋಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಇವಾಗ ಯೂಟ್ಯೂಬಲ್ಲಿ ಒಂದು ಹೊಸ ಒಂದು ಪಾಲಿಸಿನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ನೀವು ಯೂಟ್ಯೂಬಲ್ಲಿ ಗಿವ್ ಅವೇ ಏನೂ ಕೂಡ ನೀವು ಮಾಡೋಂಗೆ ಇಲ್ಲ, ಆಯಿತಾ? ಯಾಕೆ ಗಿವ್ ಅವೇ ಮಾಡೋಂಗಿಲ್ಲ ಅನ್ನೋದನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಅವರು ಯಾಕೆ ಈ ಒಂದು ಪಾಲಿಸಿನ ಆ್ಯಡ್ ಮಾಡಿದ್ದಾರೆ ಅಂತಂದರೆ, ಸೊ ಈ ಒಂದು ಗಿವ್ ಅವೇ ಅನ್ನುವಂಥ ಒಂದು ನೇಮನ್ನು ಉಪಯೋಗಿಸ್ಕೊಂಡು ತುಂಬ ಜನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರು ಅಂತ ಯೂಟ್ಯೂಬರು ಈ ಒಂದು ಪಾಲಿಸಿನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಅಂತಂದರೆ ಸೊ ಗಿವ್ ಅವೇ ಅನ್ನುವಂಥ ಒಂದು ಇದನ್ನು ಮಡಗ್ತು ಅಂತಂದರೆ, ಸೊ ಅದರಿಂದ ಅವ್ರಿಗೆ ಫಾಲೋವರ್ಸ್ ಇನ್ಕ್ರೀಸ್ ಆಗೋದು, ಸಬ್ಸ್ಕ್ರೈಬರ್ಸ್ ಬರೋದು, ವ್ಯೂಸ್ ಬರೋದು, ಅರ್ನಿಂಗ್ಸ್ ಇನ್ಕ್ರೀಸ್ ಆಗೋದು, ಸೊ ಈ ಥರ ಎಲ್ಲ ಬೆನಿಫಿಟ್ಸ್ಗಳು ಆ ಒಂದು ಯೂಟ್ಯೂಬರ್ಸ್ಗಳಿಗೆ ಆಗ್ತಾಯಿತ್ತು. ಸೊ ಆ ಒಂದು ಕಾರಣಕ್ಕೆ ಇವಾಗ ಯೂಟ್ಯೂಬರು ಈ ಒಂದು ಪಾಲಿಸಿನ ಇವಾಗ ಆ್ಯಡ್ ಮಾಡಿದ್ದಾರೆ. ನೀವೇನಾದರೂ ಗಿವ್ ಅವೇ ವೀಡಿಯೋಸ್ ಏನಾದರೂ ಇನ್ನು ಮುಂದೆ ನೀವು ಮಾಡ್ತೀರಾ, ಟೈಟಲಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಅಥವಾ ತಮ್ನೆಲಲ್ಲಿ ನೀವೇನಾದರೂ ಆ ಒಂದು ವರ್ಡನ್ನು ಯೂಸ್ ಮಾಡ್ತೀರಾ ಅಂತಂದರೆ, ಯಾವ ವೀಡಿಯೋಗೆ ನೀವು ಯೂಸ್ ಮಾಡಿದ್ದೀರಾ, ಗಿವ್ ಅವೇ ಮಾಡಿದ್ದೀರಾ, ಆ ಒಂದು ವೀಡಿಯೋನ ಯೂಟ್ಯೂಬರು ರೆಕಮೆಂಡ್ ಮಾಡಲ್ವಂತೆ ಇನ್ನು ಮುಂದೆ. ಅರ್ಥ ಆಯ್ತಾ? ಸೊ ಅಂತಂದರೆ ಆ ಒಂದು ವೀಡಿಯೋನ ಪ್ರಮೋಟ್ ಮಾಡೋದೇ ಇಲ್ಲ, ಟ್ರೆಂಡಿಂಗ್ಗೆ ತಗೊಂಡು ಹೋಗೋದೇ ಇಲ್ಲ. ಸೊ ಅಲ್ಲಿಗೆ ನೀವು ಗಿವ್ ಅವೇ ವೀಡಿಯೋ ಮಾಡೋದೇ ವೇಸ್ಟು ಅನ್ನೋ ಥರ ಸೊ ಇವಾಗ ಮಾಡಾಕಿದ್ದಾರೆ ಯೂಟ್ಯೂಬ್ ಅವರು. ಸೊ ಈ ಒಂದು update ಇವಾಗ ಎಲ್ರಿಗೂ ಕೂಡ ಅಪ್ಲೈ ಆಗಿದೆ. ಸೊ ಇನ್ನು ಮುಂದೆ ನೀವೇನಾದರೂ ಗಿವ್ ಅವೇ ವೀಡಿಯೋಸ್ಗಳೇನಾದರೂ ಮಾಡ್ತಾ ಇದ್ದೀರಾ ಅಂತಂದರೆ ಇನ್ನು ಮುಂದೆ ಮಾಡೋಕ್ಕೋಗ್ಬೇಡಿ. ಈ ಒಂದು ವೀಡಿಯೋಸ್ಗಳಿಂದ ನಿಮ್ಮೊಂದು ಚಾನಲ್ ಗ್ರೋ ಆಗಲ್ಲ. ಓಕೆ, ಸೊ ಈ ಒಂದು update ನ ತಂದಿದ್ದು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಗೊತ್ತಿಲ್ಲ ಯೂಟ್ಯೂಬರ್ ಏನೇನು update ತರ್ತಾರೆ ಅಂತ. ಸೊ ಅವರ ಒಂದು ಸಬ್ಸ್ಕ್ರೈಬರ್ಸ್ಗಳಿಗೆ ಏನೋ ಬೆನಿಫಿಟ್ ಆಗಲಿ ಅಂತ ಯೂಟ್ಯೂಬರ್ಸ್ಗಳು ಮಾಡ್ತಾಯಿದ್ರು, ಬಟ್ ಇವಾಗ ಅದನ್ನು ಕೂಡ ಎಂಡ್ ಮಾಡಾಕಿದ್ದಾರೆ. ಬಟ್ ಪರ್ಸ್ನಲಿ ನಿಮ್ಗೆ ಏನು ಅನ್ನಿಸ್ತು ಈ ಒಂದು update ತಂದಿದ್ದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So thank you so much ಈ ಒಂದು ವಿಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.